So ಗೆಳೆಯರೇ, ಸ್ವಾಗತ ನಿಮಗೆ Banjara experiment tv ಚಾನಲ್ಗೆ. ಸೊ ಗೆಳೆಯರೇ, ಸೊ ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾವು ಚೆನ್ನಾಗಿದ್ದೀವಿ. ಸೊ ಗೆಳೆಯರೇ, ಸೊ ನಾವು ಈ ಚಾನಲಲ್ಲಿ ಭಾಳ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಒಂದು ಆರು ತಿಂಗಳ ಮೇಲೇನೆ ಆಯಿತು, ಬಟ್ ವಿಡಿಯೋನೇ ಮಾಡಿಲ್ಲ. ಸೊ ಇವಾಗ ನೋಡ್ಬೋದು, ಸೊ ಇವಾಗ ನಮ್ಮ ಕಿರಣ ಬಂದಿದ್ದಾನೆ, ಸೊ ಹುಡ್ರು ಕೂಡ ಇದ್ದಾರೆ. ಸೊ ಅದಕ್ಕೋಸ್ಕರ ಒಂದು ಎಕ್ಸ್ಪೆರಿಮೆಂಟನ್ನು ಮಾಡ್ತಾ ಇದ್ದೀವಿ.
ಲೈಕ್ ಮಾಡ್ರಿ ಗಾಯ್ಸ್.
ಸೊ ಆ ಎಕ್ಸ್ಪೆರಿಮೆಂಟ್ ಅಂದರೆ ಏನಂದರೆ, ಸೊ ಅದೊಂದು ಎಕ್ಸ್ಪೆರಿಮೆಂಟು ಅಲ್ಲ, ಸೊ ಒಂದು ಚಾಲೆಂಜು. ಸೊ ನೋಡ್ತಾ ಇದ್ರಲ್ಲ, ಸೊ ಬಿಯರ್ ಬಾಟಲ್ಗಳು. ಸೊ ಇವಾಗ ನಾವು ಈ ಬಿಯರ್ ಬಾಟಲ್ಗಳನ್ನು ಹೊಡಿತೀವಿ ದೂರದಿಂದಾನೇ, ಕಲ್ಲಿಂದ. ಮೊದಲು ನಾವು ಒಂದು ಸೀಕ್ರೆಟ್ ಪ್ಲೇಸನ್ನು ಹುಡ್ಕೋಬೇಕು. ಸೊ ಏನಕ್ಕಂದ್ರೆ, ಸೊ ಇವಾಗ ಇವು ಹೊಡೆದ್ರೆ ಚೂರು ಚೂರು ಗ್ಲಾಸ್ ಚೂರು ಆಗ್ತಾವಲ್ಲ, ಸೊ ಅದಕ್ಕೋಸ್ಕರ ಅಲ್ಲಿ ಯಾರು ಅಡ್ಡಾಡಬಾರ್ದು. ಸೊ ಅಂಥ ಜಾಗನ ಚೂಸ್ ಮಾಡ್ಕೋಬೇಕು. ಸೊ ಗೆಳೆಯರೇ, ಇವಾಗ ನೋಡ್ಬೋದು, ಸೊ ಇಲ್ಲಿ ನೋಡ್ಬೋದು ಬಾಟ್ಲ್ಗಳನ್ನ ಇಟ್ಟಿದ್ದೀವಿ. ಸೊ ಇದೇ ಜಾಗ ಇದ್ರೆ ಇಲ್ಲೇ ಇಡ್ತೀವಿ ಬಾಟ್ಲ್ಗಳು. ಸೊ ಏನಕ್ಕಂದ್ರೆ ಈ ಕಡೆ ಜಾಸ್ತಿ ಯಾರು ಜನ ಗೆಳೆಯರೇ. ಸೊ ಇವಾಗ ಬಾಟ್ಲ್ಗಳನ್ನಂತೂ ಇಟ್ಟಿದ್ದಾಯ್ತು. ಸೊ ಇವಾಗ ಹೋಗಿ ಸೊ ಅಲ್ಲಿ ಡಿಸ್ಟೆನ್ಸ್ನ ನೋಡೋಣ, ಎಷ್ಟು ದೂರದಿಂದ ಹೊಡಿಬೇಕು, ಎಷ್ಟು ದೂರ ಎಷ್ಟು ದೂರದಿಂದ ಬೇಡ ಅಂತ.
ಓ ಏನು ಮಾಹಿತಿ ಪಾಡೇಶ आपण ಓಡಿತಿ ಜಾನ್ ವಿಂಡ್ಲಾನು ಫೋಟೋ ಇದ ಕಾಕ ಹೇಗೆ ಹೇಗೆ
ಸೊ ಗೆಳೆಯರೇ, ಸೊ ಇವಾಗ ನೋಡ್ಬೋದು, ಸೊ ಒಂದು ಬಾಕ್ಸ್ ಟೈಪ್ ಮಾಡಿದ್ದೀವಿ. ಸೊ ರೂಲ್ಸ್ ಏನಂದ್ರೆ, ಸೊ ಇವರು ಈ ಬಾಕ್ಸಿಂದ ಹೆಂಗಾದ್ರೂ ಹೊಡಿಬೋದು. ಸೊ ಈ ಬಾಕ್ಸಿಂದ ಆಚೆಗೆ ಬರಂಗಿಲ್ಲ. ಸೊ ಆಚೆಗೆ ಬಂದು ಹೊಡೆದ್ರೆ ಸೊ ಆ ಕಲ್ಲು ಫಾಲ್ಸ್ ಆಗತ್ತೆ. ಸೊ ಬಾಟ್ಲ್ ಹೊಡೆದ್ರು ಅವ್ರಿಗೆ ಯಾವ ಪಾಯಿಂಟ್ಸು ಹೋಗಲ್ಲ. ಕೇಳೋಣ ಯಾರು ಮೊದ್ಲು ಹೊಡಿತಾರೆ ಅಂತ. ಮೊದ್ಲು ಯಾರು ಹೊಡಿತೀರಪ್ಪ
ನಾನು
ಗೆಳೆಯರೇ? ಸೊ ಎಲ್ಲರೂ ನಾನು ನಾನು ಅಂತ ಇದ್ದಾರೆ. ಸೊ ಒಂದು ನಾವೊಂದು ಪ್ಲ್ಯಾನ್ ಮಾಡ್ಕೊಂಬಿಡೋಣ. ಸೊ ನಮ್ಮ ಕಡೆ ನಾವು ಸಣ್ಣ ಸಣ್ಣ ಇದ್ದಾಗ ಆಡ್ತಿದ್ವಿ. ಸೊ ಕೈ ಉಲ್ಟಾ ಸೀದಾ ಹೊಡೆಯೋದು. ಸೊ ಅದನ್ನ ಹಾಕ್ಬಿಡೋಣ. ಸೊ ಬನ್ನಿ, ಹಾಂ ಹಾಕ್ರಪ್ಪ.
ಹಾಗ್ರೆ
ಹಾಂ, ಇವನು ಮೊದಲು ಇವನು ಮೊದಲು. ಸೊ ನೆಕ್ಸ್ಟ್ ನಾನು ನನ್ನಂಗೆ ಹೊಡೆದವರು ಸೆಕೆಂಡು. ಏ ತುಕಾಡ್ ತುಕಾಡ್, ಹಾಂ ಸೆಕೆಂಡ್ ಥರ್ಡ್. ಸೊ ಗೆಳೆಯರೇ, ಸೊ ಇವಾಗ ಬಾಟ್ಲುಗಳನ್ನ ಹೊಡೆಯೋ ಚಾಲೆಂಜು ಸ್ಟಾರ್ಟ್ ಮಾಡೋಣ. ಸೊ ಅದಕ್ಕಿಂತ ಮುಂಚೆ ಸೊ ನಿಮಗೊಂದು ಚಾಲೆಂಜ್ ಹೆಂಗೆ ಹೆಂಗಿರುತ್ತಂತ ಹೇಳ್ಬಿಡ್ತೀನಿ. ಸೊ ಮೊದಲು ಯಾರು ಜಾಸ್ತಿ ಬಾಟ್ಲ್ ಹೊಡಿತಾರಲ್ಲ, ಸೊ ಮೊದಲು ಯಾರು ಜಾಸ್ತಿ ಬಾಟ್ಲ್ ಹೊಡಿತಾರೋ ಸೊ ಅವರು ಫಸ್ಟು. ಸೊ ಯಾರು ಅವ್ರಕಿನ್ನ ಕಡಿಮೆ ಹೊಡಿತಾರಲ್ಲ ಸೊ ಅವರು ಸೆಕೆಂಡು. ಸೊ ಲಾಸ್ಟಿಗೆ ಯಾರು ಹೊಡಿತಾರಲ್ಲ ಸೊ ಅವರು ಥರ್ಡು. ಯಾರು ಜಾಸ್ತಿ ಹೊಡಿತಾರಲ್ಲ ಸೊ ಅವರಿಗೊಂದು ಜ್ಯೂಸು, ಇಪ್ಪತ್ತು ರೂಪಾಯಿ ಜ್ಯೂಸು. ಸೊ ಸೆಕೆಂಡ್ ಯಾರು ಸೆಕೆಂಡ್ ಯಾರು ಹೊಡಿತಾರೋ ಸೊ ಅವರಿಗೆ ಹದಿನೈದು ರೂಪಾಯಿ ಜ್ಯೂಸು. ಸೊ ಥರ್ಡ್ ಯಾರು ಹೊಡಿತಾರೋ ಸೊ ಅವರಿಗೆ ಒಂದು ಚಿಪ್ಸು. ಸೊ ಬನ್ನಿ. ಸೊ ಗೆಳೆಯರೇ, ಸೊ ಇಲ್ಲಿ ನೋಡ್ಬೋದು, ಸೊ ಬಾಟ್ಲ್ಗಳು ರೆಡಿ ಆಗಿದ್ದಾವೆ, ಅಲ್ಲಿ ನಮ್ಮ ಹುಡ್ರು ರೆಡಿ ಆಗಿದ್ದಾರೆ. ಸೊ ಬಾಕ್ಸಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾನೆ, ಫಸ್ಟ್ ಯಾರು ಬಂದಿದ್ದಾನೋ ಅವನು. ಸೊ ರೆಡಿನಾ? ರೆಡಿನಾ? ಜ್ಯೂಸ್ ಕುಡಿಯಕ್ ರೆಡಿನಾ? ಸೊ ಹಂಗಂದ್ರೆ ಹೊಡಿ.
ಒಬ್ಬನಿಗೆ ಮೂರೇ ಚಾನ್ಸ್ ಇರುತ್ತೆ. ಇಲ್ಲ, ಒಂದ್ ಮಿಸ್, ಎರಡು ಮಿಸ್. ಓ, ಒಂದು ಹೊಡ್ತಾ ನಮ್ ಕಿರಣ. ನೋಡಿ, ಒಂದು ಹೊಡೆದ್ಬಿಟ್ಟ. ಸೊ ಇವಾಗ ಈ ಬಾಟಲ್ನ ಸೊ ಗೇಮಿಂದ ಕ್ಯಾನ್ಸಲ್ ಮಾಡ್ಬಿಡೋಣ. ಗೇಮಿಂದ ಕ್ಯಾನ್ಸಲ್ ಆಯ್ತು ಇದು. ಸೊ ನೋಡಿ, ವೈಟ್ ಮಾಡಿ ತುಂಬಿದೀವಿ. ಸೊ ಮೇಲಿನ ಚಕ್ಕಿನೇ ಹಾರೋಗ್ಬಿಡ್ತು. ಒಂದ್ ಬಾಟ್ಲ್ ಹೊಡೆದಿದ್ದೆ, ಹೆಂಗ ಅನಿಸ್ತಾ ಇದೆ?
ಖುಷಿ ಆಗಿದೆ,
ಎಷ್ಟು ಖುಷಿ!
ತುಂಬಾ ಖುಷಿ.
ಜ್ಯೂಸ್ ಕುಡಿಯಕ್ ರೆಡಿನಾ ನಮ್ಮ ಪತ್ಲು? ಸೊ ಹೊಡಿಯಪ್ಪ. ಅವನ ಹೆಸರು ಪ್ರೀತಮು, ನಾವೆಲ್ಲ ಪತ್ಲು ಪತ್ಲು ಅಂತ ಕರಿತೀವಿ. ಸೊ ಎರಡು ಕಲ್ಲು ಆಯ್ತು, ಮೂರನೇ ಕಲ್ಲು ಮಿಸ್ ಮಿಸ್ ಆಯ್ತು. ಸೊ ಇವಾಗ ನಮ್ಮ ಅನಿಲ ಮೂರ್ ಕಲ್ಲು ಮಿಸ್ ಆಯ್ತು. ಸೊ ಇವಾಗ ಕೇಳೋಣ ಯಾವ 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 ತರ ಅನಿಸ್ತಾ ಇದೆ ಅಂತ. ಸೊ ಮೊದಲನೇ ರೌಂಡಲ್ಲಿ ಇವನು ಒಂದ್ ಬಾಟ್ಲ್ನ ಹೊಡೆದಿದ್ದಾನೆ. ಸೊ ಸೆಕೆಂಡ್ ಇವನು ಇವನು ಎಲ್ಲ ಮಿಸ್ ಮಾಡಿದ್ದಾನೆ, ಇವನು ಎಲ್ಲ ಮಿಸ್ ಮಾಡಿದ್ದಾನೆ. ಸೊ ಹೆಂಗ ಹೆಂಗ ಅನಿಸ್ತಾ ಇದೆ? ಇಲ್ಲಿಂದ ದೂರ ಅನಿಸ್ತಾ ಇದೆಯೋ, ಏನ್ ಹತ್ರನೇ ಅನಿಸ್ತಾ ಇದೆಯೋ ಏನ್?
ಹತ್ರ ಹತ್ರ ಹತ್ರ
ಏನು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ ಗುರಿ ತಪ್ಪಾಯ್ತು ಅಷ್ಟೇ.
ಸೊ ಗೆಳೆಯರೆ, ಗುರಿ ತಪ್ಪಾಯ್ತು ಅನ್ಸುತ್ತೆ. ಸೊ ನೋಡೋಣ ಸೆಕೆಂಡ್ ರೌಂಡ್ ಅಲ್ಲಿ ಏನೇನ್ ಮಾಡ್ತಾರೆ ಏನೇನಿಲ್ಲ. ಸೊ ರೆಡಿನಾ? ಮೊದಲು ಫಸ್ಟ್ ಅನಿಲ, ಹಾ ಬನ್ನಿ. ಸೆಕೆಂಡ್ ಇವನು, ಇವಾಗ ಇವನು ಥರ್ಡ್. ಹಾ ರೆಡಿನಾ? ಹಾ ಎಸ್, ಸ್ಟಾರ್ಟ್. ಮಿಸ್, ಲೈನ್ ನೋಡ್ಕೊಂಡಿರಪ್ಪ, ಕಲ್ಲಿಗೆ ಟಚ್ ಆಗಂಗಿಲ್ಲ, ಟಚ್ ಆದ್ರೆ ಫಾಲ್ಸು. ಎಸ್ ಮಿಸ್, ಮೂರಕ್ಕೆ ಮೂರು ಮಿಸ್ ಮಾಡ್ದ. ಸೆಕೆಂಡ್ ಮಿಸ್, ಇವನು ನನಗೆ ಹೊಡಿಯಂಗೆ ಕಾಣಿಸ್ತವನೆ. ಅಯ್ಯಯ್ಯಯ್ಯೋ, ಯಾಕೋ ಹುಡ್ರಿಗೆ ಸ್ವಲ್ಪ ದೂರ ಅನಿಸ್ತಾ ಇದೆ. ಸೊ ಗೆಳೆಯರೆ, ಸೆಕೆಂಡ್ ರನ್ ಅಂತೂ ಯಾರು ಯಾರು ಹೊಡಿಲಿಲ್ಲ. ಸೊ ಬನ್ನಿ ಮತ್ತೊಂದ್ ಸತಿ ಉಲ್ಟಾ ಕೈನ ಉಲ್ಟಾ ಸೀದಾ ಹಾಕೋಣ. ಗೆಳೆಯರೆ, ಮೊದಲನೇ ರೌಂಡಲ್ಲಿ ಒಂದ್ ಬಾಟ್ಲು ಹೊಡೆದಿದ್ದಾನೆ ನಮ್ ಕಿರಣ. ಸೊ ಎರಡನೇ ರೌಂಡಲ್ಲಿ ಯಾರು ಯಾರು ಹೊಡಿಲಿಲ್ಲ. ಸೊ ಮೂರನೇ ರೌಂಡಲ್ಲಿ ಏನೇನಾಗತ್ತೋ ನೋಡೋಣ ಬನ್ನಿ. ಹಾ ರೆಡಿನಾ? ಹಾ ಹೊಡೆ. ಓ ಮೈ ಗಾಡ್, ನೋಡಿದ್ರಲ್ಲ ಗೆಳೆಯರೇ, ನೋಡಿದ್ರಲ್ಲ ಅವನ್ ರಿಯಾಕ್ಷನ್ ನೋಡಿ.
ವಾಟರ್ ಬಾಟ್ಲೆ ಹೊಡೆದಿದೆ. ಓಹೋ ಹೋ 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 ಹೋ. ನೆಕ್ಸ್ಟ್ ಇವಾಗ ಈ ಬಾಟಲ್ ಕೂಡ ಗೇಮಿಂದ ಹೊರಗೆ. ಒಂದು ಹೊಡೆದ ಮೊದಲನೇ ರೌಂಡಲ್ಲಿ ಒಂದು, ಎರ ಮೂರನೇ ರೌಂಡಲ್ಲಿ ಒಂದು. ಸೊ ಇವಾಗ ಇವನು ಎರಡು ಬಾಟ್ಲ್ನ ಹೊಡೆದಿದ್ದಾನೆ.
ಲೈಕ್ ಮಾಡ್ರಿ ಗೈಸ್.
ಸೊ ಗೆಳೆಯರೇ, ಸೊ ನಿಮ್ಮ ಸಾಥ್ ನಮಗೆ ಇರಲೇಬೇಕು, ಯಾಕಂದ್ರೆ ನಾವು ಭಾಳ ದಿನದ ನಂತರ ವಿಡಿಯೋ ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ನೋಡಿ ಎಂಜಾಯ್ ಮಾಡಿ. ಸೊ ನೀವು ಎಂಜಾಯ್ ಮಾಡೋಕ್ಕಂತ ನಾನು ಇಂಥ ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ನಿಮಗೇನಾದ್ರೂ ಇಷ್ಟ ಆದರೆ ಪ್ಲೀಸ್ ಗೆಳೆಯರೇ ಲೈಕ್ ಮಾಡಿರಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ಮುನ್ ಮುನ್ನೂರ ಮೂವತ್ತೆಂಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಹೆಚ್ಚಿಗೆ ಮಾಡ್ತಿರೋ ಕಡಿಮೆ ಮಾಡ್ತಿರೋ ನಿಮಗೆ ಬಿಟ್ಟಿದ್ದು. ಕಡೆ ಹೊಡಿತಾ ಮಿಸ್ ಮಿಸ್ ಮಿಸ್. ನೆಕ್ಸ್ಟ್ ಇವಾಗ ನಾಲ್ಕನೇ ರೌಂಡು. ಸೊ ಬನ್ನಿ ನೋಡೋಣ ನಮ್ಮ ಹುಡ್ರು ಯಾರು ಜ್ಯೂಸ್ ಕುಡಿತಾರೆ, ಯಾರು ಪನಿಷ್ಮೆಂಟ್ ಮಾಡ್ಕೊಂತಾರೆ. ಸೊ ಬನ್ನಿ ಗೆಳೆಯರೆ ನೋಡೋಣ. ರೆಡಿನಾ? ಹಾ ಹೊಡೆ. ಇವನ್ ಕೈಯಲ್ಲಿ ಸತ್ತನೇ ಇಲ್ಲ ಅನ್ಸುತ್ತೆ ಗೆಳೆಯರೇ. ಸೊ ಲೈನ್ ಸ್ವಲ್ಪ ದೂರ ಆಗಿದೆ ಅಂತ ಅಂತ ಇದ್ದಾರೆ ಹುಡುಗರು. ಸೊ ಅದಕ್ಕೋಸ್ಕರ ಲೈನ್ನ ಸ್ವಲ್ಪ ಮುಂದಕ್ಕೆ ಮಾಡೋಣ. ಸೊ ಇವಾಗ ನಾಲ್ಕು ರೌಂಡ್ ಕಂಪ್ಲೀಟ್ ಆಗಿದ್ದಾವೆ. ನಾಲ್ಕು ರೌಂಡಲ್ಲಿ ಎರಡು ರೌಂಡ್ ಅವನೇ ಹೊಡೆದಿದ್ದಾನೆ ಗೆಳೆಯರೇ. ಸೊ ಕೈ ಹಾಕಿದ್ವಿ. ಸೊ ಇವನು ಇವಾಗ ಫಸ್ಟು, ಇವನ್ ಸೆಕೆಂಡು, ಇವನ್ ಥರ್ಡು. ಇವನ್ ಲಕ್ಕೆ ಚೆನ್ನಾಗಿಲ್ಲ ಅನ್ಸುತ್ತೆ. ಸೊ ಇವಾಗ ಲೈನ್ ಕೂಡ ಸ್ವಲ್ಪ ಮುಂದೆ ಹಾಕಿದ್ದೀವಿ. ಸೊ ಬನ್ನಿ ಇವಾಗ ಯಾರು ಹೊಡಿತಾರೋ ಯಾರಿಲ್ಲ ನೋಡೋಣ. ಹಾ ಮೊದ್ಲು ಯಾರಪ್ಪ? ಹಾ ಹೊಡೆ. ಓಹೋ ಹೋ ಹೋ, ಜಸ್ಟ್ ಮಿಸ್. ಓಹೋ ಜಸ್ಟ್ ಮಿಸ್ ಮಿಸ್. ಗೆಳೆಯರೆ ನನಗೆ ಸಾಕಾಯ್ತು. ಐದು ರೌಂಡ್ ಮುಗಿದು ಐದರಲ್ಲಿ ಇವನ್ ಎರಡೇ ಹೊಡೆದಿದ್ದಾನೆ, ಅವ್ರು ಯಾರು ಹೊಡಿತಾನೆ ಇಲ್ಲ. ಸೊ ಗೆಳೆಯರೆ, ಸೊ ಇವಾಗ ಇದು ಆರನೇ ರೌಂಡ್. ಸೊ ಬನ್ನಿ ಏಳನೇ ರೌಂಡ್ ಸ್ಟಾರ್ಟು. ಓ ಕಲ್ ಸ್ಪಿನ್ ಆಯ್ತು. ಓ ಮೈ ಗಾಡ್, ಓಹೋ ಓ ಬನ್ನಿ ಬಾಟ್ಲ್ ನೋಡ್ಕೊಂಡ್ ಬರೋಣ ಏನೇನಾಗಿದೆ ಏನೇನಿಲ್ಲ ಅಂತ. ಕೆಂಪು ಮಣ್ಣು ಬಾಟ್ಲು ನೋಡಿ ಪೂರ್ತಿ ಹೋಗ್ಬಿಟ್ಟಿದೆ ನೋಡಿ. ನೀವು ಹುಷಾರಪ್ಪ, ಮತ್ತೆ ಗ್ಲಾಸ್ ಗೀಸ್ ತುಳಿದು ಬಿಟ್ಟಿದ್ದೀರಾ.
ಸೊ ಇವನು ಸೊ ಇವನು ತುಂಬಾನೇ ಓಡಾಕತ್ತಿದ್ದಾನೆ ಗಾಯ್ಸ್.
ತುಂಬಾನೇ ಹೊಡೆದ್ ಬಿಟ್ಟ.
ನೋಡಿ, ಇವನು ಫುಲ್ ಖುಷಿಯಾಗಿದ್ದಾನೆ. ಮಿಸ್ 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 ಮುಗಿದ್ವಾ? ಸೊ ಗೆಳೆಯರೆ, ಸೊ ಇವಾಗ ಮೂರಕ್ಕೆ ಮೂರು ಬಾಟ್ಲು ಇವನೊಬ್ಬನೇ ಹೊಡೆದಿದ್ದಾನೆ.
ಲೈಕ್ ಮಾಡ್ರಿ, ನಾ ಒಬ್ಬನೇ ಮಾಡ್ತೀನಿ.
ಸೊ ಇವಾಗ ಏನು ಮಾಡೋಣ ಅಂದರೆ, ಕಿರಣ, ಮೂರು ಬಾಟ್ಲಿ ಒಬ್ಬನೇ ಹೊಡೆದಿದ್ದೀಯಾ, ಹೆಂಗ ಅನ್ನಿಸ್ತಾ ಇದೆ?
ಎರಡು ಚಾನ್ಸ್. ಖುಷಿ, ತುಂಬಾ ಖುಷಿ.
ತುಂಬ ಖುಷಿನಾ? ನಿಂಗೆ ಸ್ಟಿಂಗ್ ಕೊಡ್ಸಲ್ಲ.
ಹಾ, ಯಾಕೆ ಖುಷಿಲ್ಲ?
ಸೊ ಗೆಳೆಯರೇ, ಸೊ ಹಂಗೆ ಜೋಕ್ ಮಾಡಿದೆ. ಸೊ ಯಾರು ಮೊದಲು ಹೊಡಿತಾರೋ ಅವ್ರಿಗೆ ಇಪ್ಪತ್ತು ರೂಪಾಯಿ ಜ್ಯೂಸ್ ಅಂತೂ ಕನ್ಫರ್ಮು. ಸೊ ಗೆಳೆಯರೇ, ಒಂಬತ್ತನೇ ರೌಂಡು ಇವಾಗ ಸ್ಟಾರ್ಟ್. ಮೊದ್ಲಾರಪ್ಪ?
ನಾನು ಗೆಳೆಯರೇ ಲೈಕ್ ಮಾಡ್ರಿ,
ಹಾಂ ಹೊಡಿ. ಹಾಂ ನೋಡ್ರಪ್ಪ.
ನನಗೆ ಸರ್ಪ್ರೈಸ್ ಮಾಡಿ ಲೈಕ್ ಮಾಡ್ರಿ.
ಸೊ ಗೆಳೆಯರೇ, ಇವನಿಗೆ ಲೈಕ್ ಮಾಡಿದ್ರೆ ಹೊಡಿತಾನಂತೆ, ಅವನಿಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಹೊಡಿತಾನಂತೆ.
ಈ ಸಲ ಪಕ್ಕ ಆಂಜನೇಯ ಭಕ್ತ ಹೊಡಿಯಪ್ಪ.
ಎರಡೂ ಮಾಡಿ.
ಒಂದ್ ಕಲ್ಲು ಮಿಸ್. ಪುಷ್ಪರಾಜ್ ಜುಕೆಗಾನಿ ಸಾಲೆ. ಇಲ್ಲ
ಓ ಇವನು ಒಂದ್ ಬಾ ಒಂದ್ ಬಾಟ್ಲು ಬೀಳ್ಸಿದಾನೆ ಅಂದ್ರೆ ಇವನ್ ಸೆಕೆಂಡ್ ಬರೋ ಚಾನ್ಸಸ್ ಇದಾವೆ ಗೆಳೆಯರೇ. ಇವಾಗ ಅವನು ಸೆಕೆಂಡ್ ಬರೋ ಚಾನ್ಸಸ್ ಇದಾವೆ. ಸೊ ಇವಾಗ ನಮ್ಮ ಅನಿಲಂದ್ ಐತೆ. ಸೊ ಏನೇನ್ ಮಾಡ್ತಾನೆ ನೋಡೋಣ. ಹಾ, ರೆಡಿನಾ?
ರೆಡಿ.
ಹಾ, ಹೊಡಿ.
ಉಯ್
ಮಿಸ್. ಓ ಹೋ ಹೋ ಹೋ, ಜಸ್ಟ್ ಮಿಸ್ ಮಿಸ್. <laughs> ಇವಾಗ ಥರ್ಡ್ ಇವನು ಇವನು ಹೊಡಿಬೋದು mostly. Miss miss miss. So ಇವಾಗ ಹತ್ತನೇ ರೌಂಡು. ಸೊ ಈ ಗೇಮಲ್ಲಿ ಹತ್ತು ರೌಂಡ್ ಫೈನಲು. ಸೊ ಈ ರೌಂಡಲ್ಲಿ ಯಾರು ಹೊಡಿತಾರೆ ಯಾರು ಹೊಡಿಲ್ಲ ಅದೇ ಫೈನಲ್ ಆಗುತ್ತೆ. ಸೊ ಹೆಂಗಂದ್ರೆ, ಸೊ ಇವಾಗ ಇವನು ಮೂರು ಬಾಟ್ಲ್ ಹೊಡೆದಿದ್ದಾನೆ. ಸೊ ಇವಾಗ ಇವಾಗ ಇವನು ಫಸ್ಟ್ ಬರ್ಬೋದು.
ಲೈಕ್ ಮಾಡ್ರಿ.
ಸೊ ಇವನು ಬಾಟಲ್ನ ಸಿಂಪಲ್ ಟಚ್ ಮಾಡಿದ್ದಾನೆ. ಸೊ ಅವನು ಸೆಕೆಂಡ್ ಬರ್ಬೋದು. ಸೊ ಇವನು ಲಾಸ್ಟ್ ಬರ್ಬೋದು. ಸೊ ನೋಡೋಣ, ಇನ್ನೂ ಒಂದು ರೌಂಡ್ ಐತೆ. ಸೊ ಇನ್ನೂ ಮೂರು ಮೂರು ಚಾನ್ಸ್ ಇದಾವೆ. ಸೊ ಯಾರು ಹೊಡಿತಾರೋ ಯಾರಿಲ್ಲೋ ನೋಡೋಣ. ಸೊ ಇದು ಲಾಸ್ಟ್ ರೌಂಡ್ ಆಗಿರುತ್ತೆ, ಹತ್ತು ರೌಂಡು. ಸೊ ಇದರಲ್ಲಿ ಯಾರು ಬರ್ತಾರೋ ಯಾರು ಬರಲ್ಲೋ ಸೊ ನೋಡೋಣ. ನೋಡ್ರಪ್ಪ, ಲಾಸ್ಟ್ ರೌಂಡ್ ಐತೆ, ಯಾರು ಹೊಡಿಯಲ್ಲ ಯಾರು ಹೊಡಿತೀರಿ ನೋಡ್ರಿ. ಸೊ ಹೊಡೆದವರು ಫಸ್ಟು ಸೆಕೆಂಡು, ಯಾರು ಹೊಡಿಯಲ್ಲ ಅವರಿಗೆ ಪನಿಷ್ಮೆಂಟು. ನೀವೇ ಚಾಯ್ಸ್ ಮಾಡ್ಕೊಳ್ಳಿ. ಹಾಂ, ಮೊದ್ಲು ಯಾರಪ್ಪ? ಹಾಂ ಬನ್ನಿ. ಹಾಂ, ಲೆಸ್ಟ್. ಓ, ಜಸ್ಟ್ ಮಿಸ್ಸು. ಹ್ಞೂ ಹ್ಞೂ ಇವನ್ ಲಾಸ್ಟೇ, ಪಕ್ಕ ಲಾಸ್ಟೇ ಇವನು.
ಟಚ್ ಆಯ್ತು,
ಟಚ್ ಆಯ್ತು, ಟಚ್ ಆಯ್ತು. ಇಬ್ರು ಈಕ್ವಲ್ ಅಲ್ಲಿ ಅದಾರೆ. ಸೊ ನೋಡೋಣ ಏನೇನಾಗುತ್ತೆ. ಸೆಕೆಂಡ್ ಯಾರಪ್ಪ? ಹಾ ನೋಡಿ.
ಹಾಂ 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 ಮಿಸ್. ಥರ್ಡ್, ಇದು ಲಾಸ್ಟ್ ಆಗಿರುತ್ತೆ. ಹಾ,
ಬರ್ರಿ.
ಓ ಜಸ್ಟ್ ಮಿಸ್ಸು, ಮಿಸ್.
ಓ
ಸೊ ಗೆಳೆಯರೆ, ಸೊ ಇಲ್ಲಿಗೆ ನಮ್ಮ ಚಾಲೆಂಜು ಮುಗಿಯತ್ತೆ. ಸೊ ಇನ್ನ ಮೂರು ಬಾಟ್ಲು ಉಳಿದ್ವು. ಸೊ ಅವನಂತರ ನಾವು ಬಿಟ್ಟೋಗಲ್ಲ, ಹೊಡೆದೇ ಹೋಗ್ತೀವಿ. ಸೊ ಹತ್ತು ರೌಂಡು ಚಾನ್ಸ್ ಕೊಟ್ಟಿದ್ದೆ. ಸೊ ಹತ್ತು ರೌಂಡಲ್ಲಿ ಸೊ ಇವನು ಮೂರು ರೌಂಡ್ ಹೊಡೆದ. ಸೊ ಇವನು
ಬಾಟ್ಲಿ ಬೀಳ್ಸ.
ಬಾಟ್ಲಿನ ಸಿಂಪಲ್ ಟಚ್ ಮಾಡಿ ಬೀಳಿಸ್ದ. ಸೊ ಇವನು ಬಾಟ್ಲಿನ ಅಷ್ಟೇ ಟಚ್ ಮಾಡ್ದ, ಬೀಳು ಇಲ್ಲ ಬಾಟ್ಲು. ರಿಸಲ್ಟ್ ಅಂತೂ ಕನ್ಫರ್ಮ್ ಆಗೋಯ್ತು. ಸೊ ಇವನು ಫಸ್ಟು, ಸೆಕೆಂಡು, ಥರ್ಡು. ಸೊ ಅವ್ರಿಗೆ ಏನೇನೋ ಬೇಕು ಸೊ ಎಲ್ಲನೂ ನಾನು ಕೊಡಿಸ್ಬಿಡ್ತೀನಿ. ಸೊ ಗೆಳೆಯರೇ, ಸೊ ಇವತ್ತಿನ ಈ ಈ ವಿಡಿಯೋ, ಈ ಚಾಲೆಂಜ್ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೇಳ್ರಿ
ಶೇರ್ ಮಾಡ್ರಿ, ಶೇರ್ ಮಾಡ್ರಿ, ಚಾನಲ್ ಮಾಡ್ರಿ,
ಸಬ್ಸ್ಕ್ರೈಬ್
ಮಾಡ್ರಿ.
ಮಾಡ್ರಿ ಗೆಳೆಯರೇ ಪ್ಲೀಸ್. ಧನ್ಯವಾದಗಳು ಗೆಳೆಯರೇ. ಸೊ ಗೆಳೆಯರೇ, ಸೊ ಬೆಳಗ್ಗೆ ಎಕ್ಸ್ಪೆರಿಮೆಂಟ್ ಇಡೋಣ. ಸೊ ಇವಾಗ ನಾವು ಎಂಡ್ ಮಾಡ್ತಾ ಇದ್ದೀವಿ. ಸೊ ನೋಡ್ಬೋದು, ಸೊ ಇವನಿಗೆ ಇಪ್ಪತ್ತು ರೂಪಾಯಿ ಒಂದು ಜ್ಯೂಸು ಬಿಗಾಣೆ ಈಗ ನೋಡಿ, ಇವನಿಗೊಂದು ಜ್ಯೂಸು ಹಾಗೆ ಒಂದು ಕುರ್ಕುರೆನ ಕೊಡಿಸಿದ್ದೀನಿ. ಸೊ ಇವನಿಗೆ ಹತ್ತು ರೂಪಾಯಿದು ಕೊಡಿಸಿದ್ದೀನಿ. ಸೊ ಇವನಿಗೂ ಹತ್ತು ರೂಪಾಯಿದು ಕೊಡಿಸಿದ್ದೀನಿ. ಸೊ ನೋಡಿದ್ರಲ್ಲ. ಸೊ ಬನ್ನಿ, ಸೊ ಯಾರಿಗೂ ಖಾಲಿ ಇರಬಾರ್ದು ಅಂತ ಎಲ್ರಿಗೂ ಕೊಡಿಸ್ಬಿಟ್ಟಿದ್ದೀನಿ ಒಂದೊಂದು ಕುರ್ಕುರೆ ಐದು ರೂಪಾಯಿದು. ನಾನು ಒಂದು ತೊಗೊಂಡಿದ್ದೀನಿ. ಸೊ ಬನ್ನಿ ಗೆಳೆಯರೇ, ಹೋಗೋಣ.
ನಾನು ಫಸ್ಟ್.